ನಮಸ್ಕಾರ ವೀಕ್ಷಕರೇ, jyotishyadharma ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗಷ್ಟೇ ದೀಪಾವಳಿ ಆಚರಿಸಿದ್ರೆ ಎಲ್ಲರೂ ಕೂಡ ವಿಷ್ಣುವಿನ ಕೃಪೆ ತುಂಬ ಚೆನ್ನಾಗಿ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಲಕ್ಷ್ಮೀ ಕೃಪೆ ಹೇಗಿದೆ ಅನ್ನೋದು ಬಹಳ ಮುಖ್ಯ. ಈ ವರ್ಷ ಅಂದರೆ ಈ ದೀಪಾವಳಿಯಿಂದ ಮುಂದಿನ ದೀಪಾವಳಿಯವರೆಗೆ ಗುರು ಹಲವು ಬಾರಿ ತನ್ನ ಸ್ಥಾನವನ್ನು ಬದಲಾಯಿಸ್ತಾನೆ. ಜೊತೆಗೆ ಶನಿಯ ಚಾರ ದೃಷ್ಟಿಯಿಂದ ಕೂಡ ಬಹಳ ಅತ್ಯಂತವಾದ ಅಮೋಘ ವಿಶ್ಲೇಷಣೆಯನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ಮೇಷರಾಶಿಯವರಿಗೆ ಈ ವರ್ಷ ಈ ದೀಪಾವಳಿಯಿಂದ ಮುಂದಿನ ದೀಪಾವಳಿಯವರೆಗೆ ಹೇಗಿದೆ ಅನ್ನೋದನ್ನ ಇವತ್ತು ನೋಡೋಣ. ಮೇಷರಾಶಿಯಲ್ಲಿ ಹುಟ್ಟಿದವರಿಗೆ ಈ ವರ್ಷ ಹಣಕಾಸಿನ ವಿಚಾರ ನೋಡೋದಾದ್ರೆ ಈ ದೀಪಾವಳಿಯಿಂದ ಮುಂದಿನ ದೀಪಾವಳಿಯ ಮಧ್ಯೆ ಸಾಕಷ್ಟು ಏರಿಳಿತಗಳು ಕಾಣಬಹುದು. ನೀವು ಎಲ್ಲಿ ಹೂಡಿಕೆ ಮಾಡ್ತೀರಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನಿಮ್ಮ ಜಾಣ್ಮೆ ನಿಮ್ಮ ಕೈಯಲ್ಲಿರಲಿ, ನಿಮ್ಮ ಬುದ್ಧಿ ನಿಮ್ಮ ಕೈಯಲ್ಲಿರಲಿ. ಬುದ್ಧಿ ಹೇಳಿದ್ದನ್ನು ಮೀರಿ ಕೂಡ ನೀವು ಯಾವುದಾದರೂ ಸಂಬಂಧಗಳಿಗೆ ಕಟ್ಟು ಬಿದ್ದು ಅಥವಾ ಯಾವುದಾದರೂ ಇಮೋಷನ್ಸ್ಗಳಿಗೆ ಕಟ್ಟು ಬಿದ್ದು ಹೂಡಿಕೆ ಮಾಡಿದರೆ, ಇನ್ವೆಸ್ಟ್ ಮಾಡಿದರೆ ಖಂಡಿತವಾಗಿ ಕೂಡ ಲಾಸ್ ಆಗುತ್ತೆ. ಹಾಗಾಗಿ ನೀವು ಎಲ್ಲೇ ಇನ್ವೆಸ್ಟ್ ಮಾಡೋದಾದ್ರೂ ಕೂಡ ರಿಯಲ್ ಎಸ್ಟೇಟಲ್ಲೇ ಇರ್ಬೋದು, ಅಥವಾ ಸಿನಿಮಾ ಕ್ಷೇತ್ರದಲ್ಲಿರಬಹುದು, ಅಥವಾ ಭೂಮಿ, ಕಟ್ಟಡಗಳು, ಈ ಥರ ಯಾವುದೇ ಕೆಲಸಗಳ ಕಾರ್ಯಗಳಿಗೆ ಇನ್ವೆಸ್ಟ್ ಮಾಡುವಾಗ ಬಹಳ ಯೋಚನೆ ಮಾಡಿ ತುಂಬ ಬುದ್ಧಿವಂತಿಕೆಯಿಂದ ಇನ್ವೆಸ್ಟ್ ಮಾಡಿ. ಇಲ್ಲದಿದ್ದರೆ ಅನವಶ್ಯಕ ಖರ್ಚುಗಳು ತಲೆದೂಗಿ ಬಹಳಷ್ಟು ನಷ್ಟ ಕಷ್ಟಗಳಿಗೆ ಎಡೆ ಮಾಡಿಕೊಡುತ್ತೆ. ಇನ್ನು ಉದ್ಯೋಗದ ವಿಚಾರಕ್ಕೆ ಬಂತ ಬಂದ್ರೆ ಶನಿಯ ಪ್ರಭಾವದಿಂದ ನಿಮಗೆ ಸಾಕಷ್ಟು ಕೆಲಸಗಳು ವಿಳಂಬ ಆಗುತ್ತೆ. ಯಾರಾದ್ರೂ ನೌಕರಿ ಮಾಡ್ತಾ ಇದ್ರೆ, ಯಾರ್ದಾದ್ರು ಕೈ ಕೆಳಗಡೆ ನೀವು ದುಡಿತಾ ಇದ್ರೆ ಅನವಶ್ಯಕವಾದ ಅಪವಾದಗಳನ್ನು ಹೊತ್ಕೋಬೇಕಾಗತ್ತೆ. ನಿಮ್ಮ ಬಾಸ್ ಅಥವಾ ನಿಮ್ಮ ಮಾಲೀಕರು ನಿಮಗೆ ಅನವಶ್ಯಕವಾಗಿ ಬೈಗುಳ ಕೊಡುವಂಥದ್ದು, ಕೆಲಸದಿಂದ ಕಿತ್ತಾಕುವಂಥ ಕೆಲಸಗಳು ನಡಿಬಹುದು. ಸ್ವಲ್ಪ ಜವಾಬ್ದಾರಿಗಳು ಹೆಚ್ಚಾಗ್ತವೆ, ಗುರುವಿನಿಂದಾಗಿ ಜವಾಬ್ದಾರಿಗಳು ಹೆಚ್ಚಾಗ್ತವೆ. ಆದರೆ ನಿರೀಕ್ಷಿತ ಪ್ರಮಾಣದಲ್ಲಿ ನಿಮಗೆ ಎಷ್ಟು ಜವಾಬ್ದಾರಿ ಹೆಚ್ಚುತ್ತೋ ಅಷ್ಟರ ಮಟ್ಟಿಗೆ ಲಾಭಾಂಶ, ಹಣಕಾಸಿನ ಲಾಭಾಂಶ ಅದರಿಂದ ದೊರೆಯುವ ಸಾಧ್ಯತೆಗಳು ಕಡಿಮೆ ಆಗುತ್ತೆ. ಯಾರ ಜೊತೆಗಾದ್ರೂ ಚರ್ಚೆ ಮಾಡೋದಾದ್ರೆ ಅಥವಾ ಮಾತಿನ ಯುದ್ಧಕ್ಕೆ ಇಳಿದರೆ ಅಲ್ಲಿ ನಿಮಗೆ ಹಿನ್ನಡೆ ಉಂಟಾಗ್ಬೋದು. ಮಾತಿನ ಮೇಲೆ ಬಹಳಷ್ಟು ನಿಗಾ ಇರಲಿ. ಮಾತಿನ ಮೇಲೆ ಕಂಟ್ರೋಲ್ ಇದ್ರೆ ನೀವು ಸಾಕಷ್ಟು ಸಮಸ್ಯೆಗಳಿಂದ ನೀವು ಆ, ಮುಕ್ತಿ ಹೊಂದಬಹುದು ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಹಾಗೆ ಕುಟುಂಬದ ವಿಚಾರಕ್ಕೆ ಬಂದ್ರೆ ಈ ಬಾರಿ ಕುಟುಂಬದಲ್ಲಿ ಸಾಕಷ್ಟು ವ್ಯಾಜ್ಯ ಬಂದರೆ ಖಂಡಿತವಾಗಿ ಕೂಡ ಸಮಾಧಾನದಿಂದ ಅದನ್ನ ಪರಿಹರಿಸಿಕೊಳ್ಳಿ. ಗಂಡ ಹೆಂಡತಿ ಮಧ್ಯೆ ಬರುವಂತಹ ವಿರಸಗಳನ್ನ, ಮಕ್ಕಳ ಜೊತೆ ಉಂಟಾಗುವಂತಹ ವೈಮನಸ್ಸಗಳನ್ನ ಕೂತು ಮಾತನಾಡಿ ಬಗೆಹರಿಸಿಕೊಳ್ಳಿ. ಅದರ ಹೊರತಾಗಿ ಅದೇನಾದ್ರೂ ಕೋರ್ಟ್ ಮೆಟ್ಟಿಲಿರುವಂತಹ ಸಂದರ್ಭಗಳು ಬಂದ್ರೆ ದಯವಿಟ್ಟು ಅದನ್ನ ಅವಾಯ್ಡ್ ಮಾಡಿ. ಕೋರ್ಟ್ ಮೆಟ್ಟಿಲಿಗೆ ಹತ್ತಿದ್ರೆ ಖಂಡಿತವಾಗಿ ಕೂಡ ನಿಮಗೆ ಅಲ್ಲಿ ಉತ್ತಮ ನಿರೀಕ್ಷಿತ ಫಲಿತಾಂಶ ಸಿಗೋದಿಲ್ಲ. ಅನವಶ್ಯಕವಾಗಿ ಖರ್ಚಿಗೆ ಅದು ದಾರಿ ಮಾಡಿಕೊಡಬಹುದು. ಆರೋಗ್ಯದ ವಿಚಾರಕ್ಕೆ ಬಂದ್ರೆ ಸ್ವಲ್ಪ ಹೊಟ್ಟೆ ವಿಚಾರಗಳನ್ನ ಸ್ವಲ್ಪ ಗಮನ ಕೊಡಿ. ಅತಿಯಾದ ಶೀತಬಾಧೆ, ಕೆಮ್ಮು ಮತ್ತು ಅಜೀರ್ಣ ಪ್ರಕ್ರಿಯೆಗಳಿಂದಾಗಿ ನಿಮಗೆ ಅನಾರೋಗ್ಯ ಕಾಡಬಹುದು. ಅದನ್ನ ಸರಿಯಾದ ಸಂದರ್ಭದಲ್ಲಿ, ಓ ನೀವು ಕೇಳ್ಬೋದು, ಕೆಮ್ಮು ಇವೆಲ್ಲ ಕಾಮನ್ ಅಲ್ವಾ ಗುರುಗಳ, ಏನ್ ಮಾಡ್ತೀರಾ ಅಂತ ಹೇಳಿದ್ರೆ, ಕೆಮ್ಮು ಕಾಮನ್ನೇ, ಅಜೀರ್ಣಕ್ರಿಯೆ ಕೂಡ ಕಾಮನ್ನೇ. ಆದ್ರೆ ಯಾವಾಗ ಗ್ರಹಚಾರ ಕೆಟ್ಟಿರುತ್ತೋ ಈ ಅಜೀರ್ಣಕ್ರಿಯೆ ಕೆಮ್ಮಿನಿಂದಾಗಿ ಅತ್ಯಂತ ದೊಡ್ಡ ದೊಡ್ಡ ಸಮಸ್ಯೆಗಳು ಸೃಷ್ಟಿಯಾಗಬಹುದು. ಸರಿಯಾದ ಸಮಯಕ್ಕೆ ಅದನ್ನ ಪರಿಹರಿಸಿಕೊಳ್ಳದಿದ್ರೆ, ಒಳ್ಳೆಯ ವೈದ್ಯರಲ್ಲಿ ತೋರಿಸಿ ಅದನ್ನ ಗುಣಮುಖಪಡಿಸಿಕೊಳ್ಳದಿದ್ರೆ ಒಂದಕ್ಕೆ ಇನ್ನೊಂದು ಸೇರಿಕೊಂಡು ಮತ್ತಷ್ಟು ಗಂಭೀರ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಹೀಗಾಗಿ ಮೇಷರಾಶಿಯವರು ಮುಖ್ಯವಾಗಿ ಕೆಮ್ಮು ಮತ್ತು ಅಜೀರ್ಣ ವಿಚಾರದಲ್ಲಿ ಯಾವುದೇ ನೆಗ್ಲಿಜೆನ್ಸ್ ಮಾಡಬೇಡಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ತೋರಬೇಡಿ. ಚಿಕ್ಕ ಕೆಮ್ಮಾದ್ರೂ ಕೂಡ ಸರಿ, ತಕ್ಷಣವೇ ಹೋಗ್ಬಿಟ್ಟು ವೈದ್ಯರನ್ನ ಕಂಡು ಸೂಕ್ತ ಪರಿಹಾರ ಚಿಕಿತ್ಸೆಯನ್ನು ಪಡೆದುಕೊಳ್ಳಿ. ಇಲ್ಲದಿದ್ದರೆ ತುಂಬಾ ಕಷ್ಟ ಆಗಬಹುದು ಮುಂದಕ್ಕೆ. ಇವರಿಗೆ ಏನಪ್ಪ ಪರಿಹಾರ ಅಂತ ಹೇಳಿದ್ರೆ, ಈ ಎಲ್ಲಾ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆ ಸೇರಿ ಆರೋಗ್ಯ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ ಎಲ್ಲವನ್ನೂ ಸೇರಿ ಕೂಡ ಏನ್ ಪರಿಹಾರ ಮಾಡಬಹುದು ಅಂತ ಹೇಳಿದ್ರೆ, ದೇವತಾರಾಧನೆಯಿಂದ ಎಲ್ಲವೂ ಕೂಡ ಶುಭ ಆಗತ್ತೆ, ಎಲ್ಲವೂ ಕೂಡ ಪರಿಹಾರ ಆಗತ್ತೆ. ಈ ರಾಶಿಯವರು ಲಕ್ಷ್ಮೀನಾರಾಯಣ ಮತ್ತು ಶಿವಪಾರ್ವತಿಯವರ ಪೂಜೆ ಮಾಡೋದ್ರಿಂದ ಖಂಡಿತವಾಗಿ ಕೂಡ ಈ ವರ್ಷದಲ್ಲಿ ಒಳಿತನ್ನ ಕಾಣಬಹುದು. ಈ ದೀಪಾವಳಿಯಿಂದ ಮುಂದಿನ ದೀಪಾವಳಿವರೆಗೆ ನಿಮಗೆ ಎದುರಾಗುವಂತಹ ಸಮಸ್ಯೆಗಳಿಂದ ಮುಕ್ತಿ ಹೊಂದಬಹುದು ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. ನಮಸ್ಕಾರ, ಎಲ್ಲರಿಗೂ ಶುಭವಾಗಲಿ.